ಎಲ್ಲರಿಗೂ ನಮಸ್ಕಾರ, ನಾನು Anusha Creator. ಇಂದು ಕಷಾಯ ಪುಡಿ ಮಾಡೋದನ್ನು ತಿಳಿಸ್ತಾ ಇದ್ದೀನಿ. ಗ್ಯಾಸ್ಟ್ರಿಕ್ಕಿಗೂ ಬರುತ್ತೆ ಇದು ಕಷಾಯ ಪುಡಿ, ಮತ್ತು ಹೊಟ್ಟೆ ನಿಬ್ಬರಾದರೂ ಬರುತ್ತೆ, ಮತ್ತು ಊಟ ಆದರೆ ತುಂಬ ಡೈಜೆಷನ್ ಆಗಿಲ್ಲ ಅಂದರೆ ಅಂಥದಕ್ಕೂ ಕೂಡ ಇದು ಉಪಯೋಗ ಆಗುತ್ತೆ ಈ ಪೌಡ್ರು. ಇದರಿಂದ ತುಂಬ ಉಪಯೋಗ ಇದೆ. ಈ ಥರ ಪುಡಿ ಮಾಡಿಟ್ಕೊಂಡ್ರೆ ಸಾಕು. ಹೇಗೆ ಮಾಡೋದಂತ ನೋಡೋಣ ಬನ್ನಿ. ನಾನು ಕೊತ್ತಂಬರಿ ಬೀಜ 3 ಸ್ಪೂನ್ ತೆಗೆದಿಟ್ಕೊಂಡಿದ್ದೀನಿ ಒಂದು ಕಪ್ಪಲ್ಲಿ. ಹಾಗೆ ಜೀರಿಗೆ 2 ಸ್ಪೂನಷ್ಟು ಜೀರಿಗೆ ತೆಗೆದಿಟ್ಕೊಂಡಿದ್ದೀನಿ. ಕಾಳುಮೆಣಸು 1 ಸ್ಪೂನಷ್ಟು ತೆಗೆದಿಟ್ಕೊಂಡಿದ್ದೀನಿ. 1 ಸ್ಪೂನಷ್ಟು ಓಮ್ ಕಾಳು ತೆಗೆದಿಟ್ಕೊಂಡಿದ್ದೀನಿ. ಸೋಂಪು ಕೂಡ 1 ಸ್ಪೂನು, ಟೀ ಸ್ಪೂನ್ ಬರುತ್ತಲ್ಲ ಅದರಿಂದ 1 ಸ್ಪೂನ್. ನಿಮ್ಮ ಕ್ವಾಂಟಿಟಿ ಜಾಸ್ತಿ ಬೇಕಂದರೆ ಜಾಸ್ತಿ ತೆಗೆದಿಟ್ಕೋಬೋದು. ಏಲಕ್ಕಿ ಒಂದು 5 ಪೀಸ್ ತೆಗೆದಿಟ್ಕೊಂಡಿದ್ದೀನಿ. ಮೆಂತ್ಯಕಾಳು ಒಂದು ಕಾಲು ಚಮಚದಷ್ಟು ತೆಗೆದಿಟ್ಕೊಂಡಿದ್ದೀನಿ. ಜಾಯಿಪತ್ರೆ ಸ್ವಲ್ಪ ತೆಗೆದಿಟ್ಕೊಂಡಿದ್ದೀನಿ. ಒಣಶುಂಠಿನೂ ಸ್ವಲ್ಪ ತೆಗೆದಿಟ್ಕೋಬೇಕು. ಸ್ವಲ್ಪ ಚಕ್ಕೆ ಪುಡಿ, ಲವಂಗ ಒಂದು 4 ಪೀಸು, ಮತ್ತು ಅರಿಶಿಣದ ತುಂಡು. ಇದು ಪಾಟೆಲ್ಲ ಬೆಳೆಸಿ ಅದು ಒಣಗಿಸಿ ತೆಗೆದಿಟ್ಕೊಂಡಿರ್ತಕ್ಕಂಥ ಅರಿಶಿಣ ಪುಡಿ ಪ್ಯೂರ್ ತೆಗೆದಿಟ್ಕೊಂಡಿದ್ದೀನಿ. ಇದನ್ನೆಲ್ಲ ಸಪ್ರೇಟ್ ಸಪ್ರೇಟಾಗಿ ಹುರ್ಕೋಬೇಕು. ಮೊದಲಿಗೆ ನಾನು ಕೊತ್ತಂಬರಿ ಬೀಜನ ಹುರಿತಾ ಇದ್ದೀನಿ. ತುಂಬ ಕಪ್ಪಾಗಬಾರ್ದು, ಸ್ವಲ್ಪ ಮೀಡಿಯಮ್ ಫ್ಲೇಯಲ್ಲಿ ಲೈಟಾಗಿ ಘಮ ಪರಿಮಳ ಬರೋವರೆಗೂ ಹುರ್ಕೊಂಡ್ರೆ ಸಾಕು. ಜೀರಿಗೆನೂ ಅದೇ ರೀತಿ ಹುರ್ಕೋಬೇಕು. ನಿಮಗೆ ಘಮ ಘಮದ ಪರಿಮಳ ಬರೋಷ್ಟು ಹುರ್ಕೊಂಡ್ರೆ ಸಾಕು. ಅದೇ ರೀತಿಯೂ ಓಮ್ ಕಾಳು ಕೂಡ ಹುರ್ಕೊಳ್ತಾ ಇದ್ದೀನಿ. ಎಲ್ಲದನ್ನು ಹೀಗೆ ಸಪ್ರೇಟ್ ಸಪ್ರೇಟಾಗಿ ಹುರಿದಿಟ್ಕೋಬೇಕಾಗುತ್ತೆ. ಸೋಂಪು ಅಷ್ಟೇ, ಅದನ್ನು ಹುರಿದಿಟ್ಕೋಬೇಕು. ಇವಾಗ ನಾವು ಕ್ವಾಂಟಿಟಿ ಎಲ್ಲ ಧನಿಯಾ ಪುಡಿ, ಕೊತ್ತಂಬರಿ ಬೀಜ ಜಾಸ್ತಿ ತಗೊಂಡ್ರೆ ಜೀರಿಗೆ ಅದಕ್ಕಿಂತ ಕಮ್ಮಿ, ಅದಕ್ಕಿಂತ ಕಮ್ಮಿ ಓಮ್ ಕಾಳು, ಸೋಂಪು ಜೀರಿಗೆ ಎರಡು ಒಂದೇ ಪ್ರಮಾಣ ತೊಗೋಬೇಕು. ಆ ಥರ ಮೆಜರ್ಮೆಂಟ್ ತೊಗೋಬೇಕಾಗುತ್ತೆ. ಕಾಳು ಮೆಣಸು ಸ್ವಲ್ಪ ಖಾರ ಜಾಸ್ತಿ ಬೇಕಂದರೆ ಸ್ಟ್ರಾಂಗ್ ಹಾಕ್ಕೊಳ್ಳಿ, ಮೀಡಿಯಮ್ ಬೇಕಂದರೆ ಮೀಡಿಯಮ್. ನೀವು ಕ್ವಾಂಟಿಟಿ ಹೇಗೆ ತೊಗೋತೀರ ಅದ್ರ ಮೇಲೆ ಮೆಜರ್ಮೆಂಟ್ ಮಾಡ್ಕೊಂಡು ಹಾಕ್ಕೋಬೇಕು. ಈಗ ಚಕ್ಕೆ, ಒಣಶುಂಠಿ, ಲವಂಗ ಅದನ್ನೆಲ್ಲ ಫ್ರೈ ಮಾಡ್ಕೊಳ್ತಾಯಿದ್ದೀನಿ. ಏಲಕ್ಕಿನೂ ಕೂಡ. ನೆಕ್ಸ್ಟು ಇದನ್ನು ಕೂಡ ಮೆಂತೆ, ಅರಿಶಿನ, ಜಾಯಿಪತ್ರೆ ಮತ್ತು ಲವಂಗ ಅದನ್ನು ಕೂಡ ಫ್ರೈ ಮಾಡಿಕೊಂಡು ಸಪ್ರೇಟ್ ತೆಗೆದಿಟ್ಕೋಬೇಕು. ಎಲ್ಲದನ್ನು ಒಂದು ಪಾತ್ರೆಲಿ ಹಾಕಿ ಇಟ್ಕೊಂಡಿದ್ದೀನಿ, ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದು ಸ್ವಲ್ಪ ಆರಲಿಕ್ಕೆ ಬಿಟ್ಟಿದ್ದೀನಿ. ಆರಿದ ನಂತರ ಮಿಕ್ಸಿ ಜಾರಿಗೆ ಹಾಕ್ಕೋಬೇಕು. ಹಾಕ್ಕೊಂಡು ನೈಸಾಗಿ ಪುಡಿ ಮಾಡಬೇಕು. ಇದನ್ನು ಎಷ್ಟು ಸಾಧ್ಯನೋ ಅಷ್ಟು ನೈಸಾಗಿ ಪುಡಿ ಮಾಡಿದರೆ ಒಳ್ಳೆಯದು.
ತುಂಬ ತರಿ ತರಿಯಾಗಿ ಇರಬಾರ್ದು, ನೈಸ ಮಾಡ್ಕೊಳ್ಳಿ. ನೈಸಾಗಿ ಬೈ ಚಾನ್ಸ್ ಬರಲಿಲ್ಲ ಅಂದರೆ ನೀವು ಆ ಪುಡಿ ಮಾಡ್ಕೊಂಡು ಜಾಲರಿ ಇಟ್ಕೊಳ್ಳಿ. ಈಗ ಪುಡಿ ಆಯಿತು. ಇದನ್ನು ತೊಗೊಳ್ಳೋದು ಹೇಗೆ ಅಂದರೆ, ಒಂದು ಗ್ಲಾಸ್ ಬಿಸಿನೀರಿಗೆ ಒಂದು ಅರ್ಧ ಚಮಚದಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಕುಡಿಬೇಕಾಗುತ್ತೆ. ಊಟ ಆದ ನಂತರ ರಾತ್ರಿ ಅಥವಾ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕುಡಿದ್ರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ನಿಮಗೆ ಎಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲ ಬೇಕಾದರೂ ಬೆಲ್ಲ ಹಾಕ್ಕೊಳ್ಳಿ, ನಿಮ್ಗೆ ಆಪ್ಷನಲ್ಲಿ ಇದು ಬೆಲ್ಲ ಮಾತ್ರ. ಸ್ವೀಟ್ ತುಂಬ ಖಾರ ಕುಡಿಲಿಕ್ಕಾಗಿಲ್ಲ, ಅದು ಡೈರೆಕ್ಟ್ ಕುಡಿಲಿಕ್ಕಾಗಿಲ್ಲ ಅಂದರೆ ಬೆಲ್ಲ ಹಾಕ್ಕೋಬೋದು, ಇಲ್ಲಾಂದರೆ ಹಾಗೆ ಕುಡಿಬೋದು. ಬೇಕಾದರೆ ಹಾಲಲ್ಲೂ ಹಾಕ್ಕೋಬೋದು, ಆದರೆ ನೀರಲ್ಲೇ ಚೆನ್ನಾಗಿರುತ್ತೆ ಕುಡಿಲಿಕ್ಕೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನೆಕ್ಸ್ಟ್ ಹಾಕೋ ವಿಡಿಯೋ ನೋಟಿಫಿಕೇಷನ್ ಸಿಗುತ್ತೆ. ಇದು ಊಟ ಆದ ನಂತರ ನಾವು ಡೈಲಿ ಒಂದೊಂದು ಗ್ಲಾಸ್ ಕುಡಿದರೆ ತುಂಬ ದಪ್ಪ ಇರೋರು ಸಣ್ಣ ಕೂಡ ಆಗ್ತಾರೆ. ಸೊ ಇದು ನಮಗೆ ಗ್ಯಾಸ್ಟ್ರಿಕ್ ಜಾಸ್ತಿ ಬಾಯಿಂದನೂ ಹೋಗುತ್ತೆ ಗ್ಯಾಸ್ಟ್ರಿಕ್ಕು, ಮೇಲೆ ಕೆಳಗೆ ಎರಡೂ ಗ್ಯಾಸ್ಟ್ರಿಕ್, ಏನೋ ಊಟ ಮಾಡಿದ್ರೆ ಗ್ಯಾಸ್ಟ್ರಿಕ್ ಹೋಗೋರು ಪ್ರತಿದಿನ ಒಂದು ವಾರ ಕುಡಿದ್ರೆ ಸಾಕು, ಎಲ್ಲ ಸ್ಟಾಪ್ ಆಗುತ್ತೆ. Thank you.